Audio Jungle.
Hassan ನಗರದ ಬಿಎಂ ರಸ್ತೆ ಹುಡಾ ಕಚೇರಿ ಎದುರು ಕುವೆಂಪು ನಗರದಲ್ಲಿರುವ ಲಯನ್ಸ್ ಕ್ಲಬ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಾಜಿ ಅಧ್ಯಕ್ಷರ ಮಾಸಾಚರಣೆಯಲ್ಲಿ ಮಾಜಿ ಅಧ್ಯಕ್ಷರುಗಳಿಗೆ ಉಡುಗೊರೆ ಕೊಡುವ ಮೂಲಕ ಆತ್ಮೀಯ ಗೌರವ ಸಮರ್ಪಣೆಯನ್ನು ಮಾಡಲಾಯಿತು.
ಲಯನ್ಸ್ ಸಂಸ್ಥೆ ಮಾಜಿ ಅಧ್ಯಕ್ಷರ ಮಾಸಾಚರಣೆಯಲ್ಲಿ Doctor AS Jayanna, BK Shamaraj, Prakash Yaji, HP Ashok Kumar, SP Anantharaju, SK Satyanarayan, HS Anand, C Shivaswamy, HR Chandregowda, SP Prakash, BE Natesh Kumar, KR Mallesh Gowda, K Ramesh, KJ Nagaraj, Sanjeev B Hegde, BS Somashekar, HK Nagesh, Roopa Anand ಇತರರನ್ನು ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಕನ್ನಿಕಾ ಪರಮೇಶ್ವರಿ ಬ್ಯಾಂಕಿನ ಅಧ್ಯಕ್ಷರಾಗಿ ಬಿಕೆ ಶಾಮರಾಜ್, ಸದಸ್ಯರಾಗಿ ಡಾಕ್ಟರ್ ಗಂಗಾಧರ್, ಕೃಷಿ ವ್ಯವಸಾಯ ಸೇವಾ ಸಂಘದ ಅಧ್ಯಕ್ಷರಾಗಿ ಎಚ್ಆರ್ ಚಂದ್ರೇಗೌಡರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾಜಿ ಅಧ್ಯಕ್ಷ ಸತ್ಯನಾರಾಯಣ್ ಮಾಜಿ ಅಧ್ಯಕ್ಷರ ಪರವಾಗಿ ಮಾತನಾಡಿ, ಒಬ್ಬ ಅಧ್ಯಕ್ಷರಾದವರು ಅವರ ಅವಧಿಯಲ್ಲಿ ನಿಭಾಯಿಸುವುದು ಸಾಮಾನ್ಯದ ಮಾತಲ್ಲ. ಮಾಜಿ ಅಧ್ಯಕ್ಷರೆಲ್ಲ ಸೇರಿ ಒಂದು ಉತ್ತಮ ಕಾರ್ಯಕ್ರಮವನ್ನು ವರ್ಷದಲ್ಲಿ ಮಾಡುತ್ತಾರೆ. ಈಗಾಗಲೇ ಕೆಲ ಜಿಲ್ಲೆಗಳಲ್ಲಿ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಆ ವರ್ಷದಲ್ಲಿ ನೆನಪಾಗಿ ಉಳಿಯುವಂತ ಕೆಲಸ ಮುಂದಿನ ದಿನಗಳಲ್ಲಿ ಆಗಬೇಕು ಎಂದು ಅಭಿಪ್ರಾಯಪಟ್ಟರು. ಅನುಭವದ ಮಾತನ್ನು ಹಂಚಿಕೊಳ್ಳುತ್ತಾ, ಲಯನ್ಸ್ ಎಂದರೆ ಇದು ಸೇವೆ ಮಾಡಲು ಇರುವ ಅತ್ಯುತ್ತಮ ಸಂಸ್ಥೆ. ಎಲ್ಲರೂ ಒಟ್ಟಿಗೆ ಸೇರಿ ಸಮಾಜ ಕಟ್ಟುವ ಕೆಲಸವನ್ನು ಮಾಡಬೇಕು ಎಂದರು. ಉತ್ತಮ ಕೆಲಸ ಮಾಡುವ ಈ ಸಂಸ್ಥೆಯು ಇನ್ನು ಸಾವಿರಾರು ವರ್ಷ ಇರಬೇಕು ಎಂದು ನೆರೆದಿದ್ದ ಯುವ ಲಯನ್ಸ್ ಸದಸ್ಯರಿಗೆ ಸಲಹೆ ನೀಡಿದರು. ಮನುಷ್ಯನಾಗಿ ಜನ್ಮ ತಾಳಿರುವ ನಮಗೆ ಸಾಧನೆ ಬೇಕು. ಸಾಧನೆ ಇಲ್ಲವಾದರೆ ಜೀವನವೇ ವ್ಯರ್ಥ. ಜೀವನ ಎಂದರೆ ಅದು ಸೇವೆ ಆಗಬೇಕೇ ಹೊರತು ಸ್ವಾರ್ಥವಾಗಬಾರದು ಎಂದು ಕಿವಿಮಾತು ಹೇಳಿದರು. ಲಯನ್ಸ್ ಸಂಸ್ಥೆಯಲ್ಲಿ ಪ್ರೀತಿ ಇರಬೇಕು. ಎಲ್ಲ ಸಹಕಾರ ಇದ್ದರೆ ಸಾಧನೆ ಮಾಡಲು ಸಾಧ್ಯ. ಮಾಜಿ ಅಧ್ಯಕ್ಷರು ಮಾಡಿದ ಕೆಲಸಗಳು ಇಂದಿನ ಯುವ ಅಧ್ಯಕ್ಷರಿಗೆ ಮಾದರಿಯಾಗಲಿದೆ. ಇಂದಿನ ಅಧ್ಯಕ್ಷರಿಗೆ ಮಾಜಿ ಅಧ್ಯಕ್ಷರುಗಳು ಶಕ್ತಿ ತುಂಬೋ ಕೆಲಸ ಮಾಡಬೇಕು ಎಂದು ಕರೆ ನೀಡಿದರು. ಇಂದು ಹಾಸನ ಲಯನ್ಸ್ ಸಂಸ್ಥೆಯು 50ನೇ ವಸಂತಕ್ಕೆ ಕಾಲಿಟ್ಟಿದೆ. ಮುಂದೆ ಇದು ಸೇವಾ ಕಾರ್ಯದಲ್ಲಿ ಹೆಮ್ಮರವಾಗಿ ಬೆಳೆಯಲಿದೆ ಎಂದು ಶುಭ ಹಾರೈಸಿದರು.
ಹೊಸ ಒಂದು ಆ್ಯಪ್ ಅನ್ನು ನಾವು ಮಾಡ್ಕೊಳ್ಳುವಂತ ಒಂದು ಅದು ನಡೀಲಿ, ಬಟ್ ಒಂದು ಪಬ್ಲಿಕ್ ಇಮೇಜ್ ಬಿಲ್ಡಿಂಗ್ ಆಗಂತ ಒಂದು ಪ್ರಾಜೆಕ್ಟ್ ನಡಿಬೇಕು. ಈ 50 ವರ್ಷದ ಒಂದು ಗುರುವಿಗೆ ಚಂದ್ರಗೌಡ ತಾವು ಎಲ್ಲ ಇದ್ದೀರಾ, ಅಶೋಕ್ ಕುಮಾರ್ ಅಲ್ಲ, ಅಂದೇ ಒಂದ್ಸರಿ ನಾವು ಮಲ್ಲೇಶ್ ಗೌಡ ಹತ್ರ ಈ ಮಾತನ್ನು ನಾವು ಮಾತಾಡಿದ್ವಿ ನಾವು ಈ ವಿಚಾರದಲ್ಲಿ. ಒಂದು 50 ವರ್ಷದ ಟಾರ್ಗೆಟ್. ರಮೇಶ್ ಅವರು ಮುಂದಿನ ಅಧ್ಯಕ್ಷರು ಎಲ್ಲಿದ್ದಾರೆ? ಅವ್ರು ಹೋಗಿದ್ದಾರೆ. ಪಾಪ ತುಂಬಾ ಎಂಥೂಸಿಯಾಸ್ಟಿಕ್ ಆಗಿದ್ದಾರೆ ಅವರು. ನಾವು 2 ವರ್ಷದ ಹಿಂದೆ ನಾನು 50ನೇ ವರ್ಷದ ಅಧ್ಯಕ್ಷ ಆಗ್ತೀನಿ ಅಂತ ಅವ್ರು ಹೇಳಿದ್ರು. ನಾವು ಸೋಮಶೇಖರ್ ಅವರ ಒಂದು ಮನೆ ಹೋಸ್ಟ್ ಆದವಾಗ ನಾವು ಬೇಡ, ನೆಕ್ಸ್ಟ್.
ಇದೇ ಸಂದರ್ಭದಲ್ಲಿ ಲಯನ್ಸ್ ಸೇವಾ ಸಂಸ್ಥೆಯ ಅಧ್ಯಕ್ಷ ಐಜಿ ರಮೇಶ್, ಕಾರ್ಯದರ್ಶಿ ರವಿಕುಮಾರ್ ಬಲ್ಲೇನಹಳ್ಳಿ, ಖಜಾಂಚಿ ನಾಗರಾಜ್ ಚಿಲ್ಕೂರು, ವಲಯ ಅಧ್ಯಕ್ಷೆ ರೂಪಾ ಆನಂದ್, ಪ್ರಾಂತೀಯ ಅಧ್ಯಕ್ಷ ಕೆಜೆ ನಾಗರಾಜ್, ಮಾಜಿ ಅಧ್ಯಕ್ಷ ಎಚ್ಕೆ ನಾಗೇಶ್, ಲಿಯೋ ಕ್ಲಬ್ನ ಚಿರಂತನ, ಎಸ್ಪಿ ಅನಂತರಾಜು, ಎಚ್ಆರ್ ಚನ್ನೇಗೌಡ, ಎಚ್ ರಮೇಶ್ ಇತರರು ಪಾಲ್ಗೊಂಡಿದ್ದರು. ಶ್ರೀನಿವಾಸ್, TV 46 Malenadu news, Hassan.